ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರ್ಕಾತುಹು. ಏನು ನಿನ್ನೆ ನಾವು ಏನು ಪತ್ರಿಕಾಗೋಷ್ಠಿ ಮುಖಾಂತರ, ಸಾಮಾಜಿಕ ಜಾಲತಾಣ ಅಂದ್ರೆ ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ನಾವು ಒಂದು ಕರೆ ಕೊಟ್ಟಿದ್ವಿ ಮುಳಬಾಗಿಲು ತಾಲೂಕಿನ ಜನತೆಗೆ, ನಮ್ಮ ಏನು ವಕ್ಫ್ ಕಾಯ್ದೆ ತಿದ್ದುಪಡಿ 2025ರ ವಿರುದ್ಧ ಮುಳಬಾಗಿಲು ತಾಲೂಕಿನ ಎಲ್ಲ ಸಮುದಾಯದ, ಅಂದ್ರೆ ಮುಸ್ಲಿಂ ಸಮುದಾಯದ ಎಲ್ಲ ಮುಖಂಡರು ಸೇರಿ, ಎಲ್ಲ ವಕೀಲರು ಸೇರಿ, ಎಲ್ಲ ಜನಪ್ರತಿನಿಧಿಗಳಂದ್ರೆ ಕೌನ್ಸಿಲರ್ಸ್ ಸೇರಿ ಒಂದು ನಿರ್ಧಾರ ಮಾಡಿ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ವಿರೋಧಿಸಿ ಒಂದು ಸಮಾವೇಶ, ಒಂದು ಅರಿವು ಕಾರ್ಯಕ್ರಮ, ಅದನ್ನು ವಿರೋಧಿಸಿ ಒಂದು ಪ್ರತಿಭಟನೆ ಮಾಡಬೇಕಂತ ಒಂದು ನಿರ್ಧಾರದ ಮೇರೆಗೆ ನಮ್ಮ ಮುಳಬಾಗಿಲು ನಗರದ ಕೆಜಿಎಫ್ ರಸ್ತೆಯಲ್ಲಿ ಕವಾಲಿ ಮೈದಾನದಲ್ಲಿ ಏನ್ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ, ಅದನ್ನ ಹಜರತ್ ಬಾಬಾ ಹೈದರ ಸಫ್ದರ್ ಔಲಿಯಾ ದರ್ಗಾ ಮುಂದೆ ಏನಿಟ್ಟಿದೀವಿ ಆ ಕಾರ್ಯಕ್ರಮವನ್ನ ದರ್ಗಾ ಹಿಂದೆ ನಮ್ಮ ರಂಕಲ್ ರೇಟೆ ಏನು ಜೂಲಾ ಮೈದಾನ ಇದೆ, ಅಲ್ಲಿಟ್ಟಿದೀವಿ ಆ ಕಾರ್ಯಕ್ರಮ. ದಯವಿಟ್ಟು ತಾಲೂಕಿನ ಎಲ್ಲ, ಅಂದ್ರೆ ಈ ನಮ್ಮ ಈ ಕಡೆನಿಂದ ನಮ್ಮ ಕಪ್ಪಲ್ಮುಡುಗ್ ಇರ್ಬೋದು, ತಾತ್ಗಲ್ ಇರ್ಬೋದು, ನೆಂಗ್ಲಿ ಇರ್ಬೋದು, ಉಗ್ಣಿ ಇರ್ಬೋದು, ಚಮಕನ್ಪಲ್ಲಿ ಇರ್ಬೋದು, ಬೈಕೂರು ಇರ್ಬೋದು, ಪೊನ್ನಳ್ಳಿ ಇರ್ಬೋದು, ಅದೇ ರೀತಿ ನಮ್ಮ ಕದ್ರಿಪುರ್ ಇರ್ಬೋದು, ಕುರುಡುಮಲೆ ಇರ್ಬೋದು, ಅದೇ ರೀತಿ ನಮ್ಮ ಅಗ್ರ ಇರ್ಬೋದು, ಅದೇ ರೀತಿ ಕೊಂಡೆನಲ್ಲಿ, ಮುರ್ಕುನ್ಕುಂಟೆ, ತೈಲೂರು, ಅಬೇಪಲ್ಲಿ, ನಮ್ಮ ಮಿಂಡಳ್ಳಿ, ಎಲ್ಲ ಅವಣಿ, ಊರ್ಕುಂಟೆ, ಮಿಟ್ಟೂರು, ಎಲ್ಲ ಎಲ್ಲೆಲ್ಲಿ ನಮ್ಮ ಜನ ವಾಸ ಇದ್ದಾರೆ ಎಲ್ಲರೂ ಕೂಡ ಇವತ್ತು ನಮ್ಮ ಮಸೀದಿಗಳ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಸ್ಮಶಾನ ಅಂದ್ರೆ ಕಬ್ರಸ್ತಾನಗಳ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ನಾವು ನಮ್ಮ ಈದ್ಗಾಗಳ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ನಮ್ಮ ಏನು ಆಶುಖಾನಗಳಿದಾವೆ, ಮದ್ರಸಾಗಳಿದಾವೆ, ಮಸೀದಿಗಳಿದಾವೆ, ದೇವ್ರಿಗೋಸ್ಕರ ಏನು ವಕ್ಫ್ ಮಾಡಿ ನಮ್ಮ ಹಿರಿಯರು ಏನು ಹೊರಟಿದ್ದಾರೆ, ಅದು ಸಮುದಾಯಕ್ಕೆ ಉಳಿಬೇಕು ಅಂತ ಒಂದು ಉದ್ದೇಶ ಮತ್ತು ಧಾರ್ಮಿಕ ಸ್ವಾತಂತ್ರ್ಯ, ಸಂವಿಧಾನದಲ್ಲಿ ನಮ್ಗೇನು ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಲಿಕ್ಕೆ, ಸಂವಿಧಾನ ಉಳಿಸ್ಲಿಕ್ಕೆ, ಸಂವಿಧಾನದಲ್ಲಿ ಏನ್ ನಮ್ಮನ್ನ ವಿಶೇಷವಾಗಿ ಎಲ್ಲಾ ಧರ್ಮಗಳಿಗೆ ಅದರಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಧರ್ಮದ ಪ್ರಕಾರ, ನಮ್ಮ ಧರ್ಮದ ಗ್ರಂಥಗಳ ಪ್ರಕಾರ ನಾವು ನಡ್ಕೊಂಡು ಹೋಗ್ಬೋದು. ಅದಕ್ಕೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಈ ಕಾಯ್ದೆ ತಿದ್ದುಪಡಿ ತದ್ವಿರುದ್ಧವಾಗಿದೆ. ಅದನ್ನ ವಿರೋಧಿಸಿ ನಮ್ಮ ಈ ಎಲ್ಲ ಸಂಪತ್ತುಗಳನ್ನ ರಕ್ಷಣೆ ಮಾಡ್ಲಿಕ್ಕೆ, ಮುಂದಿನ ನಮ್ಮ ಪೀಳಿಗೆಗಳಿಗೆ ರಕ್ಷಣೆ ಮಾಡಿ ಉಳಿಸ್ಲಿಕ್ಕೆ ನಾವು ಈ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಗ್ರಾಮೀಣ ಭಾಗದಿಂದ ಎಲ್ಲೆಲ್ಲಿ ನಮ್ಮ ಸಮುದಾಯದವರು ಇದ್ದಾರೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಭಾಗವಹಿಸಿ ಯಶಸ್ವಿ ಮಾಡ್ಕೊಡ್ಬೇಕು. ಅದೇ ರೀತಿ ನಗರ ಭಾಗದಲ್ಲಿ ಏನು ನಮ್ಮ ಎಲ್ಲ ಪ್ರತಿಯೊಂದು ಏರಿಯಾಗಳಿಂದ, ಪ್ರತಿಯೊಂದು ಮೊಹಲ್ಲಾಗಳಿಂದ ತಾವು ದಯಮಾಡಿ ನಿಮ್ಮ ನಿಮ್ಮ ಸ್ವ ಇಚ್ಛೆಯಿಂದ ನಿಮ್ಮ ನಿಮ್ಮ ಮಳಿಗೆಗಳಂದ್ರೆ ನಿಮ್ಮ ಏನು ಕಾರುಬಾರಿದೆ, ನಿಮ್ಮ ಏನು ಅಂಗಡಿಗಳೇನಿದಾವೆ, ಅದನ್ನ ದಯವಿಟ್ಟು ನಿಮ್ಮ ಒಂದು ಸ್ವ ಇಚ್ಛೆಯಿಂದ, ಯಾವುದೇ ಒಂದು ಬೈ ಪ್ರೆಷರ್ ಇಲ್ಲ, ಬೈ ರಿಕ್ವೆಸ್ಟ್ ಆಗಿ ನಿಮ್ಗೆ ಹೇಳ್ತಾ ಇದೀವಿ. ದಯವಿಟ್ಟು ನಿಮ್ಮ ಅಂಗಡಿಗಳೇನಿದಾವೆ ಅದನ್ನ ಹೆಂಗೂ ನೀವು ಶುಕ್ರವಾರ ಮುಚ್ತೀರಾ, ಅದನ್ನ ಒಂದು ಸದುಪಯೋಗ ಮಾಡ್ಕೊಂಡು ನಮ್ಮ ಏನು ಈ ವಕ್ಫ್ ತಿದ್ದುಪಡಿ ಕಾಯ್ದೆ ನಾವು ವಿರೋಧಿಸ್ತಾ ಇದ್ದೀವಿ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಡ್ಬೇಕಂತ ನಮ್ಮ ಎಲ್ಲ ತಾಲೂಕಿನ ನಮ್ಮ ಸಮುದಾಯದ ಎಲ್ಲ ಅನುಯಾಯಿಗಳಿಗೆ ಕೇಳ್ಕೊಂತ ಇದೀವಿ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಇಲಾಖೆಯವರು ಕೈ ಜೋಡಿಸಿದ್ದಾರೆ. ನಾವು ಈ ಏನು ನಮ್ಮ ಈ ಪ್ಲೇಸ್ ಅನ್ನ ಚೇಂಜಸ್ ಮಾಡಿದೀವಿ. ಯಾಕಂತ ಹೇಳಿದ್ರೆ ಜನ ಜಾಸ್ತಿ ಸೇರ್ತಾರಂತ ಅದೇ ಒಂದು ಕಾರಣದಿಂದ ಅಲ್ಲಿ ಜನ ಜಾಸ್ತಿ ಸೇರ್ಲಿಕ್ಕೆ ಆಗಲ್ಲ. ಅದಕ್ಕೆ ಅದನ್ನ ದರ್ಗಾ ಮುಂದೆನಿಂದ ಹಿಂದಕ್ಕೆ ಶಿಫ್ಟ್ ಮಾಡಿದೀವಿ. ಏನ್ ಕನ್ಫ್ಯೂಸ್ ಮಾಡ್ಕೋಬೇಡಿ. ಏನ್ ನೀವು ಕೋಲಾರ ರೋಡ್ ನಿಂದ ಬರ್ತೀರಾ, ಅವರೆಲ್ಲ Namma Kolar ರೋಡ್ ನಲ್ಲಿ ಏನ್ ದರ್ಗಾ ಆರ್ಚ್ ಇದೆ ಅದ್ರ ಒಳಗಡೆ ಬಂದ್ರೆ ನಾವು ಆ ಸ್ಥಳಕ್ಕೆ ಹೋಗ್ತೀವಿ. ಅದೇ ರೀತಿ ಕೆಜಿಎಫ್ ರಸ್ತೆನಿಂದ ಬರುವವರಿಗೆ ಅಂಬೇಡ್ಕರ್ ಸರ್ಕಲ್ ಹಾದಿಯಾಗಿ ಎ ಕನ್ವೆನ್ಷನ್ ಅಲ್ಲ ಏನಿದೆ ಅದ್ರ ಮುಂಭಾಗ ಕುಸ್ತಿ ಮೈದಾನದಲ್ಲಿ ಕೂಡ ನಿಮ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಅದೇ ರೀತಿ ಕವಾಲಿ ಮೈದಾನದಲ್ಲಿ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಅಲ್ಲ ನಿಮ್ ಗಾಡಿಗಳನ್ನ ನಿಲ್ಲಿಸಿ ನೀವು ಗ್ರಾಮೀಣ ಭಾಗದಿಂದ ಏನ್ ಬರ್ತೀರಾ ನೀವೆಲ್ಲ ಇಲ್ಲೇ ಮೊಗ್ರಿಬ್ ನಮಾಜ್ ಅಜಾನ್ ಆದ್ಮೇಲೆ ಇಲ್ಲೇ ನಮಾಜ್ ಮುಗಿಸಿ ತದನಂತರ ಕಾರ್ಯಕ್ರಮಕ್ಕೆ ಬರ್ಬೇಕಂತ.